ಯುವ ಕೇಳುಗರಿಗೆ ಆತ್ಮೀಯ ಸ್ವಾಗತ. ಕೇಳುಗರೆ, ಇವತ್ತು ನಾವು ಒಬ್ಬ ಭಾವಿ ಕೆ ಎ ಎಸ್ ಆಫೀಸರನ್ನು ಮಾತಾಡಿಸೋಣ. ತಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗಷ್ಟೇ ಕರ್ನಾಟಕ ರಾಜ್ಯ ಸರ್ಕಾರ ಕೆಪಿಎಸ್ಸಿ ವತಿಯಿಂದ ಗೆಜೆಟೆಡ್ ಆಫೀಸರ್ ಫಲಿತಾಂಶವನ್ನು ಇತ್ತೀಚೆಗೆ ಸರ್ಕಾರದ ವತಿಯಿಂದ ಪ್ರಕಟಿಸಲಾಗಿದ್ದು, ಅದರಲ್ಲಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹಳ್ಳದ ಗೆಣ್ಣೂರ್ ಅಂತ ಹಳ್ಳಿಯಿಂದ ಬಂದಂತಹ ಶ್ರೀ ಶಂಕರ್ ಬೆಳ್ಳುಬ್ಬಿ ಅವರು ಅಸಿಸ್ಟೆಂಟ್ ಕಮಿಷನರ್ ಆಗಿ ಆಯ್ಕೆಗೊಂಡಿದ್ದಾರೆ. ಶಂಕರ್ ಬೆಳ್ಳುಬ್ಬಿಯವರು ಕೂಡ ನಮ್ಮ ಆಕಾಶವಾಣಿ ಧಾರವಾಡದ ಒಬ್ಬ ಟಾಕರ್ ಆಗಿದ್ದಾರೆ. ಸುಮಾರು ಆರು ತಿಂಗಳ ಹಿಂದೆ ಅವರು S r world ಅಂತ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂತ ಒಂದು ಯುವ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಯನ್ನ ಆ ಒಂದು ಚಾನೆಲ್ ಮೂಲಕ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರು ಕೆ ಎಸ್ ಅಧಿಕಾರಿಯಾಗಿ ಕೂಡ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಕೇಳುಗರ ಪರವಾಗಿ ನಮ್ಮ ಆಕಾಶವಾಣಿ ಧಾರವಾಡದ ವತಿಯಿಂದ ಹಾರ್ದಿಕ ಅಭಿನಂದನೆಗಳು. Congratulation Shankarji.
Thank you sir, thank you very much.
ಏನಂತೀರಿ ಈ ಒಂದು ಸಂದರ್ಭದಲ್ಲಿ ತಾವು ಕೆ ಎಸ್ ಅಸಿಸ್ಟೆಂಟ್ ಕಮಿಷನರ್ ಆಯ್ಕೆಯಾಗಿದ್ದೀರಿ, ಏನಂತೀರಿ? ತಮ್ಮ ಒಂದು ಅನಿಸಿಕೆ ಏನಿದೆ ಶಂಕರ್ ಅವರೇ? ನಮ್ಮ ಯುವ ಕೇಳುಗರು ಕೇಳಬಯಸ್ತಾರೆ.
ತುಂಬ ಖುಷಿ ಆಗ್ತಾ ಇದೆ ಸರ್ ನನಗೆ ಈ ಸಂದರ್ಭದಲ್ಲಿ. ಬಹಳ ಏನು ಹೇಳಬೇಕನ್ನೋ ಗೊತ್ತಾಗ್ತಾ ಇಲ್ಲ.
ಹ್ಮ್
ಆದರೂ ಕೂಡ ಮೊದಲನೇದಾಗಿ ನಾನು ಆಕಾಶವಾಣಿ ಧಾರವಾಡ ಕೇಂದ್ರಕ್ಕೆ ಕೃತಜ್ಞನಾಗಿರ್ತೀನಿ. ಈ ಮುಂಚೆ ಆರು ತಿಂಗಳ ಹಿಂದೆ ನಾನು ಇದೇ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಸಂದರ್ಶನ ಮಾಡಿದ್ರಿ.
ಹ್ಮ್
ಅವಾಗ ಸ್ಪರ್ಧಾರ್ಥಿಗಳಿಗೆ ಯಾವ ರೀತಿ ಮಾರ್ಗದರ್ಶನ ಮಾಡಬೇಕು ಅನ್ನೋದನ್ನು ನಾವು ಎಲೆ ಮರೆ ಕಾಯಿ ಥರ ಮಾಡ್ತಾಯಿದ್ದೆ.
ಹೌದು,
ಅದನ್ನು ಗುರುತಿಸಿ, ಪ್ರತಿಭೆಯನ್ನು ಗುರುತಿಸಿ ಆಕಾಶವಾಣಿ ಧಾರವಾಡ ಕೇಂದ್ರದ ಮೂಲಕ ಇಡೀ ರಾಜ್ಯದ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ರಿ. ಅದು ಖುಷಿ ಆಯಿತು. ಜೊತೆಗೆ ಮತ್ತೆ ವಾಪಸ್ ಆಕಾಶವಾಣಿಗೆ ಬರ್ತೀನಿ ಇಲ್ಲ ಅಂದ್ಕೊಂಡಿದ್ದೆ.
<laughs>
ಇಂಥ ಒಂದು ಸಂದರ್ಭದಲ್ಲಿ ದೇವರ ದಯೆಯಿಂದ
ಮತ್ತೆ ನಾವೇ ನಿಮ್ಮನ್ನು ಕರೆಸಿದ್ದೇವೆ, ನಮ್ಮ ಕೇಳುಗರ ಎದುರಿಗೆ ನೀವಿದ್ದೀರಿ ಈಗ.
ಅದು ಎಲ್ಲ ಆಕಾಶವಾಣಿ ಧಾರವಾಡ ಕೇಂದ್ರದ ಒಂದು ಆಶೀರ್ವಾದ ಅಂದರೆ ತಪ್ಪಾಗಲಿಕ್ಕಿಲ್ಲ. ಜೊತೆಗೆ ನಮ್ಮ ಎಲ್ಲ ಕೇಳುಗರ ಒಂದು ಶುಭ ಹಾರೈಕೆ ನನ್ನ ಮೇಲೆ ಇದೆ ಅನ್ನುವಂಥ ಒಂದು ಭರವಸೆಯೊಂದಿಗೆ ಇವತ್ತು ನಾನು ಅಸಿಸ್ಟೆಂಟ್ ಕಮಿಷನರ್ ಆಗಿ ಆಯ್ಕೆ ಆಗಿದ್ದೀನಿ.
ಶಂಕರ್, ತಾವು ಈಗ S r world ಅಂತ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂಥ ಒಂದು ಚಾನಲ್, ಅಂದರೆ ಮೊಬೈಲ್ ಮೂಲಕನೇ ಮೆಸೇಜ್ ಮಾಡಿ ಅವರಿಗೆ ಲೇಟೆಸ್ಟ್ ಮಾಹಿತಿಯನ್ನು ಅವರಿಗೆ ಒದಗಿಸಿಕೊಡ್ತಾ ಇದ್ದು, ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ತಾವು ಕೊಟ್ಟಂಥ ಮಾಹಿತಿಯಿಂದ ತಮ್ಮ ರಿಸಲ್ಟನ್ನು ಇಂಪ್ರೂವ್ ಮಾಡಿಕೊಂಡು ಸಾಕಷ್ಟು ನೌಕರಿಯನ್ನು ಕೂಡ ಗಿಟ್ಸ್ಕೊಂಡಿದ್ದಾರೆ. ಹೌದಲ್ಲ?
ಖಂಡಿತ ಸರ್, ಖಂಡಿತ ನೀವು ಹೇಳೋದು ಸತ್ಯ ಇದೆ. ಸುಮಾರು ಐವತ್ತು ಸಾವಿರ ಜನ ಫಾಲೋವರ್ಸ್ ಇದ್ದರು.
ಹ್ಞೂ
ಟ್ವಿಟರು, ವಾಟ್ಸಪ್ಪು, ಫೇಸ್ಬುಕ್ಕು ಈ ಎಲ್ಲ ಮಾಧ್ಯಮಗಳ ಮೂಲಕ ಅವರಿಗೆ ಮಾಹಿತಿಯನ್ನು ಕಳಿಸ್ತಾ ಇದ್ದೆ.
ಹ್ಞೂ ಹ್ಞೂ
ಅದರಲ್ಲಿ ನೀವು ಹೇಳಿದ ಹಾಗೆ ಸಾವಿರಾರು ಜನ ವಿವಿಧ ಹುದ್ದೆಗಳಿಗೆ ಆಯ್ಕೆಯಾಗಿ ಸ್ವತಃ ಅವರು ಬಂದು ಪೇಡೆ
ಅದು ಯಾವುದೇ ಇರ್ಬೋದು, ಅದು ಪಂಚಾಯತ್ ಸೆಕ್ರೆಟರಿ ಇರ್ಬೋದು, ಪಿ ಡಿ ಒ ಇರ್ಬೋದು, ಅಥವಾ S D A, F D A.
F D A, police department, P S I, E S I ಎಲ್ಲ ಬ್ಯಾಂಕಿಂಗ್ ಎಕ್ಸಾಮ್ ಎಲ್ಲ ಎಕ್ಸಾಮ್ ಪಾಸ್ ಆಗಿದ್ದಾರೆ.
ಹ್ಞೂ
ಜೊತೆಗೆ ಫೋನ್ ಮಾಡಿ ಎಷ್ಟೋ ಜನ ಬಂದು ಪೇಡೆ ಕೊಟ್ಟಿದ್ದಾರೆ.
ಹ್ಞೂ ಅಂದರೆ ಶಂಕರ್, ಇಲ್ಲೊಂದು ಹೇಳ್ಬೇಕಂದ್ರೆ, ನೀವೇನು ಇವತ್ತು ಅಸಿಸ್ಟೆಂಟ್ ಕಮಿಷನರಾಗಿ ಆಯ್ಕೆ ಆಗಿದ್ದೀರಲ್ಲ, ತಾವು ತುಂಬ ಲೇಟಾಗಿ ಆಯ್ಕೆ ಆಗಿದ್ದೀರಿ. ಯಾಕಂದರೆ ತಮ್ಮ ಸ್ನೇಹ ಬಳಗ, ಅಂದರೆ ತಮ್ಮಿಂದ ಮಾಹಿತಿ ಪಡ್ಕೊಂಡವರೇ ಬೇಗನೆ ಅವರು ಆಯ್ಕೆ ಆಗಿದ್ದಾರೆ.
ನಂದೊಂದು ಸ್ವಭಾವ ಏನಂತ ಸರ್, ನಾನು ಬೆಳೆಯಬೇಕನ್ನುವಂಥ ಕನಸಿದೆ, ಬಟ್ ಇನ್ನೊಬ್ಬರನ್ನ ಬೆಳೆಸ್ಬೇಕನ್ನುವಂಥ ಮನಸ್ಸಿದೆ.
ಹ್ಞೂ
ಮೊದಲು ಅವ್ರನ್ನ ಬೆಳೆಸಿ ಆಮೇಲೆ ನಾನು ಬೆಳೆಯಬೇಕಂತ ಆಸೆ ಇತ್ತು.
ಹ್ಞೂ
ಅದು ಅವರ ಸೇವೆ ಮಾಡಿದ ಪ್ರತಿಫಲ ಅಂತ ಅನ್ಕೋತೀನಿ. ಸದ್ಯಕ್ಕೆ ನಾನು ಅಸಿಸ್ಟೆಂಟ್ ಕಮಿಷನರ್ ಆಗಿ ಆಯ್ಕೆ ಆಗಿದ್ದೀನಿ ಅಂದರೆ ಸಾವಿರಾರು ಜನ ವಿದ್ಯಾರ್ಥಿಗಳ ಸೇವೆ ಮಾಡಿದ್ದು, ನನ್ನ ಜೊತೆಗೆ ನನ್ನ ಶಾಲೆಯ ಮಕ್ಕಳ ಸೇವೆ ಮಾಡಿದ್ದು ನನ್ನ ಪುಣ್ಯ ತಟ್ಟಿದೆ ಅಂತ ನಾನು ಅನ್ಕೋತೀನಿ.
ಹ್ಮ್ ಹೇಳಿ ಶಂಕರ್, ಈ ಬಾರಿಯ ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ತಾವು ಎಷ್ಟನೇ ರ್ಯಾಂಕನ್ನು ಪಡ್ಕೊಂಡ್ರಿ, ಯಾವ ಥರ ಅಲ್ಲಿ ಮಾರ್ಕ್ಸ್ ತಾವು ಪಡ್ಕೊಂಡ್ರಿ ಹೇಳಿ ಈ ಬಗ್ಗೆ.
ಸರ್, ಎರಡು ಸಾವಿರ ಹದಿನಾಲ್ಕರ ಬ್ಯಾಚ್ ಸರ್ ನಮ್ಮದು. ಇದರಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಪೋಸ್ಟ್ನಲ್ಲಿ ನಂದು ಹದಿನಾರನೇ ರ್ಯಾಂಕ್ ಇದೆ.
ಹ್ಞೂ
ಜೊತೆಗೆ ಪ್ರಿಲಿಮ್ಸು ಬಹಳ ಕಷ್ಟಪಟ್ಟು ಓದಿರಲಿಲ್ಲ.
ಹ್ಞೂ
ನಿರಂತರವಾಗಿ ನಾನು ಸಾವಿರಾರು ಜನ ಸ್ಪರ್ಧಾರ್ಥಿಗಳಿಗೆ G K S M S ಕಳಿಸ್ತಾ ಇದ್ದೆ, ಎಲ್ಲ ಕರೆಂಟ್ ಅಫೇರ್ಸು ಅಪ್ಡೇಟ್ ಮಾಡ್ತಾ ಇದ್ದೆ. ಅದು ನನಗೆ ಬಹಳ ಹೆಲ್ಪ್ಫುಲ್ ಆಯಿತು. ನಾವು ಇನ್ನೊಬ್ಬರಿಗೆ ನಾವು ನಮ್ಮ ಜ್ಞಾನವನ್ನು ಹಂಚ್ಕೊಂಡ್ರೆ ಅದು ನಮಗೆ ಜಾಸ್ತಿ ಆಗುತ್ತೆ ಅನ್ನೋದನ್ನು ನಾನು ಪ್ರಾಕ್ಟಿಕಲಾಗಿ ಕಂಡ್ಕೊಂಡೆ.
ಹ್ಞೂ
ಜೊತೆಗೆ ಸ್ವಲ್ಪ ಸ್ಕೂಲಿಗೆ ಹೋಗಿ ಬರ್ತಾ ಇದ್ದೆ. ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಬೆಳಗ್ಗೆ ಒಂದು ಎರಡು ತಾಸು, ಸಾಯಂಕಾಲ ಒಂದು ಎರಡು ತಾಸು ಓದ್ತಾ ಇದ್ದೆ.
ಹ್ಞೂ
ಅದ್ರ ಜೊತೆ ಜೊತೆಗೆ ಕರೆಂಟ್ ಅಫೇರ್ಸು ಅಪ್ಡೇಟ್ ಮಾಡ್ತಾ ಇದ್ದೆ.
ಹ್ಞೂ
ಪ್ರಿಲಿಮ್ಸ್ ರಿಸಲ್ಟ್ ಬಂತು, ತುಂಬ ಖುಷಿ ಆಯಿತು. ನಾನು ನಿರೀಕ್ಷೆ ಮಾಡಿದ ಮಟ್ಟದಕ್ಕಿಂತಲೂ ಜಾಸ್ತಿ ಮೇನ್ಸಿಗೆ ಸೆಲೆಕ್ಷನ್ ಆದೆ.
ಹ್ಞೂ
ಅವಾಗ ನಿಜವಾಗ್ಲೂ ನಾನು ಸ್ಟಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲ ಸೈಡಿಗಿಟ್ಟೆ.
ಹ್ಞೂ
ಸುಮಾರು ನಾನು ಮೂವತ್ತು ವರ್ಷದಲ್ಲಿ ಓದದೇ ಇರೋದನ್ನು ಮೂರು ತಿಂಗಳಲ್ಲಿ ಓದಿದೆ.
ಹ್ಞೂ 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 ಮನಸ್ಸು ಕೊಟ್ಟು ಹಾಂ
ಅಷ್ಟು ನಿಜವಾಗ್ಲೂ ಆ ಒಂದು ಭಾಳ ಎಲ್ಲ ಎಲ್ಲವುಗಳನ್ನು ತ್ಯಾಗ ಮಾಡಿದೆ. ಇವನ್ ಮೊಬೈಲ್ ಕೂಡ ಬಿಟ್ಟು ಎಲ್ಲವುಗಳನ್ನು ಬಿಟ್ಟೆ.
ಹ್ಞೂ ಹ್ಞೂ
ಮನೆ ಫ್ಯಾಮ್ಲಿ ಬಿಟ್ಟೆ. ಫ್ಯಾಮ್ಲಿ ಬಿಟ್ಟಿಸಿಂದ ಇಲ್ಲಿ ಧಾರವಾಡಕ್ಕೆ ಬಂದೆ. ಧಾರವಾಡಕ್ಕೆ ಬಂದು ಕ್ಲಾಸಿಕ್ ಹಾಸ್ಟೆಲ್ನಲ್ಲಿ ಒಂದು ಮೂರು ತಿಂಗಳು ನಾವು ಗ್ರೂಪ್ ಸ್ಟಡಿ ಮಾಡಿದೆವು.
ಹ್ಞೂ
ನಮ್ಮ ಫ್ರೆಂಡ್ಸ್ ಇದ್ದಾರೆ, ಮಂಜುನಾಥ್ ಗುಂಡೂರು, ಮುತ್ತಣ್ಣ ಗೌಡರ್, ಆಮೇಲೆ ಶ್ರೀಶೈಲ ಔಟಿ ಸರು, ನಾವು ನಾಲ್ಕು ಜನ ಕೂಡ್ಕೊಂಡು ಗ್ರೂಪ್ ಸ್ಟಡಿ ಮಾಡಿದ್ದೇವೆ.
ಹ್ಞೂ
ಎಷ್ಟು ಸ್ಟಡಿ ಮಾಡ್ತಿದ್ದೇವಪ್ಪ ಅಂದರೆ, ಇದು ಇದಕ್ಕೆ ನಾನು ಇವತ್ತು ಅಸಿಸ್ಟೆಂಟ್ ಕಮಿಷನರಾಗಿ ಆಯ್ಕೆ ಆಗಿದ್ದೀನಿ ಅಂದರೆ ಮುತ್ತಣ್ಣ ಗೌಡ್ರ ಅನ್ನುವಂಥ ಒಬ್ಬ ನನ್ನ ಸ್ನೇಹಿತ ಸಿಕ್ಕಿದ್ದ ಅನ್ನೋದು ಅವನೇ ಅವನದೇ ಕ್ರೆಡಿಟು.
ಹ್ಞೂ
ಅವ ಎಷ್ಟು ತಪಸ್ ಕುಂತಂಗೆ ಕೂಡ್ತಿದ್ದ.
ಹ್ಞೂ
ಅವ ಓದಿದವ್ರು ನೋಡಿ ನಾವು ಓದಿದೆವು. ಬಟ್ ಅನ್ಫಾರ್ಚುನೇಟ್ಲಿ ಅವ್ರು ಆಗಲಿಲ್ಲ. ಬಟ್ ಅವರ ಒಂದು ಸಹಾಯ ನನಗೆ ಖಂಡಿತ ಹೆಲ್ಪ್ ಮಾಡ್ತು. ಈ ಒಂದು ಸಂದರ್ಭದಲ್ಲಿ ಅವ್ರು ನೆನೆಸ್ಕೋಬೇಕು ನಾನು. ಆ ಗ್ರೂಪ್ ಸ್ಟಡಿಯಲ್ಲಿ ಬಹಳ ಚರ್ಚೆ ಮಾಡ್ತಿದ್ದೀವಿ.
ಹ್ಞೂ
ಎಲ್ಲ ನಮ್ಗೆ ನಮ್ಮ ಹತ್ರ ಇರದೇ ಇರ್ತಕ್ಕಂಥ ಆಥರ್ಸ್ ಬುಕ್ ಅವ್ರ ಹತ್ರ ಇದ್ದು ಬುಕ್ಸ್ಗಳನ್ನು ಶೇರ್ ಮಾಡ್ತಿದ್ದೀವಿ.
ಹ್ಞೂ
ಎಲ್ಲ ಬುಕ್ಗಳನ್ನು ನಾನು ಕೊಂಡ್ಕೊಂಡು ಓದುವ ಶಕ್ತಿ ಇರಲಿಲ್ಲ.
ಹ್ಞೂ
ಜೊತೆಗೆ ಕೋಚಿಂಗ್ ಹೋಗಿದ್ದೆ, ಒಂದು ಫಿಫ್ಟೀನ್ ಡೇಸ್ ಹೋಗಿದ್ದೆ. ಆಮೇಲೆ ದುಡ್ಡು ಕೊಡೋಕ್ಕಾಗಲಿಲ್ಲ, ಬಿಟ್ಟು ಅಷ್ಟೊಂದು ದುಡ್ಡು ಕೊಡೋದಾಗಲ್ಲ ಅಂತ ತಿಳ್ಕೊಂಡು ಸೆಲ್ಫ್ ಸ್ಟಡಿ ಮಾಡ್ತಾಯಿದ್ವಿ. ಆ ಮೂರು ತಿಂಗಳು ಮಾತ್ರ ಬಹಳ ಎಷ್ಟು ಅಂದರೆ ನಾವು ಮೂವತ್ತು ವರ್ಷದಲ್ಲಿ ಓದಿಲ್ಲ ಅಷ್ಟು ಓದಿದ್ದೀವಿ.
ಹ್ಞೂ
ಆ ಒಂದು ಪರಿಶ್ರಮ ನನಗೆ ಮೇನ್ಸ್ ಕ್ಲಿಯರ್ ಆಯಿತು. ಇಂಟರ್ವ್ಯೂ ಸೆಲೆಕ್ಟ್ ಆದೆ. ಇಂಟರ್ವ್ಯೂ ಸೆಲೆಕ್ಟ್ ಆದಮೇಲೆ ಇಂಟರ್ವ್ಯೂ ಕೂಡ ತುಂಬ ಚೆನ್ನಾಗಿ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಯಾಕೆಂದರೆ ಪ್ರತಿನಿತ್ಯ ಸಾವಿರಾರು ಜನ ವಿದ್ಯಾರ್ಥಿಗಳ ಜೊತೆ ಮಾತಾಡಿ ಮಾತಾಡಿ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಡೆವಲಪ್ ಆಗಿತ್ತು.
ಹ್ಞೂ
ನಿರರ್ಗಳವಾಗಿ ಮಾತನಾಡುವಂಥ ಕೌಶಲ್ಯ ನನಗೆ ಗೊತ್ತಿಲ್ಲಾರ್ದಾಗಿ ಬಂದಿತ್ತು. ಇವತ್ತಿನ ದಿನ ನಾನು ತುಂಬ ಚೆನ್ನಾಗಿ ಮಾತಾಡ್ತೀನಿ ಅಂದರೆ ಸಾವಿರಾರು ಜನ ಸ್ನೇಹಿತರ ಒಂದು ಆಶೀರ್ವಾದ.
ಇಂಟರಾಕ್ಷನ್.
ನಿಜವಾಗ್ಲೂ ಅವ್ರು ಇವತ್ತಿನ ದಿನ ಅವ್ರಿಗೆ ಕ್ರೆಡಿಟ್ ಅವ್ರಿಗೆ ಸಲ್ಲಬೇಕು. ಇದು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದೀನಿ ಅಂದರೆ ಅವ್ರ ಸೇವೆ ಮಾಡಿದ್ರೆ ಪ್ರತಿಫಲ.
ಹ್ಞೂ
ನಾವೆಲ್ಲರೂ ಏನು ಅನ್ಕೋತೀವಿ ಅಂದರೆ ನಮ್ಮಲ್ಲಿರ್ತಕ್ಕಂಥ ನಾಲೆಜನ್ನು ಇನ್ನೊಬ್ರು ಶೇರ್ ಮಾಡಿದರೆ ನಮ್ಗಿಂತ ಅವರು ಹೆಚ್ಚು ಬೆಳೀತಾರ ಅಂತ ಅನ್ಕೋತೀವಿ.
ಹ್ಞೂ
ಅದು ಸುಳ್ಳು. ನಾವೇ ಬೆಳಿತೀವಿ. ನಾವು ಜಗತ್ತಿನಲ್ಲಿ ಇನ್ನೊಬ್ರಿಗೆ ಕೊಡೋದ್ರಿಂದ ನಮ್ಮಲ್ಲಿ ಏನಾದರೂ ಜಾಸ್ತಿ ಆಗ್ತೈತಿ ಅಂದರೆ ಅದು ನಾಲೆಜ್ ಬಿಟ್ಟರೆ ಮತ್ತೇನೂ ಅಲ್ಲ.
ಹ್ಞೂ
ಸೊ ನಾನು ಅದನ್ನ ಪ್ರಾಕ್ಟಿಕಲಾಗಿ ಕಂಡ್ಕೊಂಡೆ. ನಾಲೆಜ್ ನನಗೆ ನಾನು ಇನ್ನೊಬ್ರಿಗೆ ಕೊಡೋದ್ರಿಂದ ನನ್ನ ನಾಲೆಜು ಡಬಲ್ ಆಯಿತು. ಅದು ಇಂಟರ್ವ್ಯೂ ಕೂಡ ತುಂಬ ಚೆನ್ನಾಗಿ ಮಾಡಿದೆ.
ಯಾವ ರೀತಿ ಕ್ವಶನನ್ನು ತಮಗೆ ಇಂಟರ್ವ್ಯೂದಲ್ಲಿ ಕೇಳಿದ್ರು?
ಸರ್, ಇಂಟರ್ವ್ಯೂದಲ್ಲಿ ಉಳಿದವ್ರ ಕ್ವಶನ್ ಯಾವ ರೀತಿ ಕೇಳಿದಾರಪ್ಪ ಅಂದರೆ ಜಸ್ಟ್ ಒಂದು twenty five to thirty minutes interview ಆಗಿದೆ.
ಹ್ಞೂ
ನಂದು ಸುಮಾರು ಐವತ್ತೈದು ನಿಮಿಷವರೆಗೆ ಇಂಟರ್ವ್ಯೂ ಆಯಿತು.
ಸುಮಾರು ಎಂಬತ್ತೆಂಟು ಕ್ವಶನ್ಗಳು ನನಗೆ ನೆನಪಿರುವ ಹಾಗೆ ಎಂಬತ್ತೆಂಟು ಕ್ವಶನ್ಗಳು ನಾನು ಅವತ್ತು ಹೌದು, ಎಂಬತ್ತೆಂಟು ಕ್ವಶನ್ಗಳು ಬಂದಿದ್ವು.
ಅಷ್ಟೊಂದು ಕ್ವಶನ್ಗಳನ್ನು ಕೇಳಿದ್ರು.
ಆ ಇಂಟರ್ವ್ಯೂದಲ್ಲಿ ನಾನು ಕ್ವಶನ್ ಆನ್ಸರ್ ಮಾಡೋ ರೀತಿ ಹೇಗಿತ್ತು ಅಂದರೆ, ಆ ಇಂಟರ್ವ್ಯೂವರ್ಸನ್ನು ನಾನೇ ನನ್ನ ವೇದಲ್ಲಿ ಕರ್ಕೊಂಡು ಹೋದೆ.
ಹ್ಮ್
ನಾನು ಏನು ಆನ್ಸರ್ ಮಾಡ್ತೀನಿ ಅದ್ರ ಮೇಲೆ ಕ್ವಶನ್ಸ್ ಅರೈಸ್ ಆಗ್ತಿದ್ದು.
ಹ್ಮ್
ಹೀಗಾಗಿ ನಾನು ಭಾಳ ಚಾಕಚಕ್ಯತೆಯಿಂದ ನಾನು ಅವ್ರನ್ನ ಯಾವ ವೇದಲ್ಲಿ ಕರ್ಕೊಂಡು ಹೋಗ್ಬೇಕನ್ನೋ ನಿರ್ಧಾರ ಮಾಡಿದ್ದೆ ನಾನೇ.
ಹ್ಮ್ ಹ್ಮ್ ಹ್ಮ್
ಪ್ರೀ ಪ್ಲ್ಯಾನ್ ಮಾಡಿದ್ದೆ ನಾನು. ಇಂಟರ್ವ್ಯೂವರ್ಸನ್ನು ನಾನೇ ಕರ್ಕೊಂಡು ಹೋಗ್ತೀನಿ, ನಮ್ಮ ಫ್ರೆಂಡ್ಸಿಗೆ ಚಾಲೆಂಜ್ ಮಾಡಿದ್ದೆ ನಾನು, ನಾನು ಇದೇ ಥರ ಇದೇ ಏರಿಯಾ ಕರ್ಕೊಂಡು ಹೋಗ್ತೀನಿ ಅವ್ರನ್ನ ಅಂತ. ಅವರು ಇಲ್ಲ ಆಗಲ್ಲ ಅಂತ ಹೇಳ್ತಾರೆ. ಬಟ್ ನಾನು ಸಕ್ಸಸ್ ಕಂಡೆ. ಅವರು ಇಂಟರ್ವ್ಯೂವರ್ಸು ನಾನು ಯಾವ ವೇದಲ್ಲಿ ಕರ್ಕೊಂಡು ಹೋಗಿದೆ ಅದೇ ವೇದಲ್ಲಿ ಬಂದರು, ಅದೇ ವೇದಲ್ಲಿ ಕ್ವಶನ್ ಕೇಳಿದರು. ಎಂಬತ್ತೆಂಟು ಕ್ವಶನ್ ಕೇಳಿದರು. ಟೋಟಲ್ ಓವರ್ ಆಲ್ ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಎಜುಕೇಷನ್, ನಾನು ಟೀಚರಾಗಿ ವರ್ಕ್ ಮಾಡ್ತಾ ಇರೋದ್ರಿಂದ ಎಜುಕೇಷನ್ ಡಿಪಾರ್ಟ್ಮೆಂಟ್ ಮೇಲೆ ಕೇಳಿದರು. ನಮ್ಮ ನೇಟಿವ್ ಡಿಸ್ಟಿಕ್ ಬಗ್ಗೆ ಕೇಳಿದರು, ಬಿಜಾಪುರ ಡಿಸ್ಟಿಕ್, ಬಿಜಾಪುರ ಬಗ್ಗೆ ಕೇಳಿದರು, ಬಿಜಾಪುರ ಸ್ಪೆಷಲ್ ಏನು, ಆಮೇಲೆ ಜೊತೆಗೆ ನನ್ನ ಹಾಬೀಸ್ ಬಗ್ಗೆ ಕೇಳಿದರು, S r world ಬಗ್ಗೆ ಕೇಳಿದರು. S r world mention ಮಾಡಿದ್ದೆ ನಾನು ಡಿ ಎ ಎಫ್ನಲ್ಲಿ, ಡಿಟೇಲ್ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ನಾವೆಲ್ಲ ಡಿಟೇಲ್ ತುಂಬಿಕೊಟ್ಟಿದ್ದೇವೆ.
ಹ್ಮ್
ಅಲ್ಲಿ ಅದ್ರ ಬಗ್ಗೆ ಜಾಸ್ತಿ ಕ್ವಶನ್ ಬಂದು, ಜೊತೆಗೆ ನಾನು ಹಾಬೀಸ್ ಸುಭಾಷಿತ ಸಂಗ್ರಹ ಅಂತ ಹಾಕಿದ್ದೆ, ಜೊತೆಗೆ ಕಂಡಕ್ಟಿಂಗ್ ಕ್ವಿಜ್ ಅಂತ ಹಾಕಿದ್ದೆ, ಅದರ ಬಗ್ಗೆ ಕ್ವಶನ್ಸ್ ಜಾಸ್ತಿ ಬಂದು.
ಓಹೋ ಹೋ ಹೋ ಸೊ ಒಟ್ಟಾರೆಯಾಗಿ ತಮಗೆ ಒಂದು ಉಪಯುಕ್ತವಾದ ಒಂದು ಸಂದರ್ಶನ ಆಗಿತ್ತು.
ನಿಜವಾದ ಸರ್, ನಮ್ಮ ಫ್ರೆಂಡ್ಸ್ಗಳು ಭಾಳ ಒಂಥರ ಡಿಪ್ರೆಸ್ ಮೈಂಡಿಂದ ಹೊರಗೆ ಬಂದಿದ್ದರು. ಅತ್ಯಂತ ಖುಷಿಯಿಂದ ಇಂಟರ್ವ್ಯೂ ಹಾಲ್ನಿಂದ ಹೊರಗಡೆ ಬಂದಂಥ ಮೊದಲ ವ್ಯಕ್ತಿ ಅಂದರೆ ನಾನೇ ಅನ್ಕೋತೀನಿ ನಾನು. ಅಷ್ಟು ಖುಷಿಯಾಗಿತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಅವರೇ ಇಂಟರ್ವ್ಯೂ ವರ್ಷ ಹೇಳಿದರು, ಏನು ಚೆನ್ನಾಗಿ ಮಾತಾಡ್ತೀರಿ ನೀವು, ಬಾ ಬಾ ಏನು ಕೌಶಲ್ಯ ಇದೆ ನಿಮಗೆ.
ಅಷ್ಟು ಮೋಡಿ ಮಾಡಿದ್ರಿ ಅವ್ರ ಮನಸ್ಸಿನಲ್ಲಿ.
ನಿಜವಾಗ್ಲೂ ನಿಜವಾಗ್ಲೂ ನಾನು ವೇದಲ್ಲೇ ಅವ್ರನ್ನ ಕರ್ಕೊಂಡು ಹೋಗಿದ್ದೆ ಅನ್ನುವಂಥ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ.
ಹ್ಮ್
ಜೊತೆಗೆ ನಾನು ಒಂದು ಫಿಫ್ಟೀನ್ ಡೇಸ್ ಅದ್ರ ಬಗ್ಗೆ ವರ್ಕ್ ಮಾಡಿದೆ ಕುತ್ಕೊಂಡು.
ಓಕೆ
ನಾನು ಏನು ವರ್ಕ್ ಮಾಡಿದೆ ಅದೇ ಏರಿಯಾದಲ್ಲಿ ಬಂದಿದ್ದು ಕ್ವಶನ್ಸು.
ಹ್ಮ್ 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 ಹ್ಮ್
ಅಂದರೆ ನಾನು ಯಾವುದೇ ರಾಂಗ್ ವೇದಲ್ಲಿ ಹೋಗಿಲ್ಲ, ರಾಂಗ್ ವೇದಲ್ಲಿ ನಾನು ವರ್ಕ್ ಮಾಡಿಲ್ಲ ಅನ್ನೋದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಕೆಳಗರೆ, ನಾವು ಇವತ್ತು ಇತ್ತೀಚೆಗಷ್ಟೇ ಕೆ ಪಿ ಎಸ್ ಸಿ ಅವರು ಹೊರತಂದಿರುವ ಕೆ ಎಸ್ ಗೆಜೆಟೆಡ್ ಆಫೀಸರ್ ಹುದ್ದೆಯಲ್ಲಿ ಇತ್ತೀಚೆಗಷ್ಟೇ ಆಯ್ಕೆಯಾಗಿರುವ ವಿಜಯಪುರ ಜಿಲ್ಲೆಯ SHANKAR BELLUBI ಅವರ ಜೊತೆಗೆ ನಾವು ಮಾತಾಡ್ತಾ ಇದ್ದೇವೆ. ಏನು ನಿಮ್ಮ ಒಂದು ಫ್ಯಾಮಿಲಿ ಹಿನ್ನೆಲೆ, ತಮ್ಮ ತಂದೆ ತಾಯಿ ಏನು ಮಾಡ್ತಾರೆ, ತಮ್ಮ ಪರಿವಾರದವರು ಏನು ಮಾಡ್ತಾರೆ, ಯಾವ ಉದ್ಯೋಗ ಮಾಡ್ತಾರೆ, ಈ ಬಗ್ಗೆ ಹೇಳಿ.
ಖಂಡಿತ ಸರ್, ನಾನು ಭಾಳ ಆರ್ಥಿಕ ಕುಸಿತದಲ್ಲಿ ಸಿಲುಕಿ ಹಾಕ್ಕೊಂಡಿರೋ ಒಂದು ಕುಟುಂಬದಿಂದ ಬಂದವನು.
ಹ್ಞೂ
ನಮ್ಮ ತಂದೆ ಗಿರೀಶ್ ಬೆಳ್ಳುಬ್ಬಿ ಅಂತ, ನಮ್ಮ ತಾಯಿ ಹೊನ್ನಮ್ಮ.
ಹ್ಞೂ
ಅವರಿಬ್ಬರು, ನಮ್ಮ ತಂದೆಯವರು ಸದ್ಯಕ್ಕೆ ವಿಶ್ರಾಂತ ಜೀವನ ಅನುಭವಿಸ್ತಾ ಇದ್ದಾರೆ, ಅಂದರೆ ಕೆಲಸ ಮಾಡಲಿಕ್ಕೆ ಸಾಮರ್ಥ್ಯ ಇಲ್ಲ. ನಮ್ಮ ತಾಯಿಯವರು ದಿನಾಲು ಕೂಲಿ ಹೋಗಿ ಬರ್ತಾರೆ. ನಾನು ಇವತ್ತು ಪ್ರೈಮರಿ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಹತ್ತು ವರ್ಷ ಸೇವೆ ಸಲ್ಲಿಸಿದ್ರು ಕೂಡ ನಮ್ಮ ತಾಯಿ ಇನ್ನೂ ಕೂಲಿಗೆ ಹೋಗಿ ಬರ್ತಾರೆ. ಇವನ್ ಇಲ್ಲಿವರೆಗೂ ಕೂಡ, ಇವತ್ತಿನವರೆಗೂ ಕೂಡ ಕೂಲಿ ಮಾಡೇ ಬರ್ತಾ ಇದ್ದಾರೆ.
ಹ್ಞೂ ಮೈಗೂಡಿಸ್ಕೊಂಡಾರೆ.
ಅಂದರೆ ಅವ್ರಿಗೆ ಶ್ರಮ ಸಂಸ್ಕೃತಿಯಿಂದ ಬಂದಂಥ ಒಂದು ಫ್ಯಾಮಿಲಿ ಸರ್. ಜೊತೆಗೆ ನಮ್ಮ ಫ್ಯಾಮಿಲಿಯಲ್ಲಿ ನನ್ನ ಸಹೋದರಿಯರು ಇಬ್ಬರು ಇದ್ದಾರೆ, ಮಾ ಸುನಂದ ಮತ್ತು ಮಹಾನಂದ ಅಂತ. ಅವರಿಬ್ಬರು ಮದುವೆಯಾಗಿ ಹೋಗಿದ್ದಾರೆ. ನಾನು ಒಬ್ಬನೇ ನಮ್ಮ ತಂದೆ ತಾಯಿಗಳ ಜೊತೆ ಬೆಳೆದವನು. ಭಾಳ ಮೊದಲೇದಾಗಿ ಹೆಂಗೆ ಒಬ್ಬ ಟೀ ಮಾರುವಂಥ ಹುಡುಗ ಕೂಡ ಅಸಿಸ್ಟೆಂಟ್ ಕಮಿಷನರ್ ಆಗ್ಬೋದು ಅನ್ನೋಕ್ಕೆ ನಾನೇ ಒಬ್ಬ ಒಂದು ಉದಾಹರಣೆ.
ಹ್ಞೂ
ಮುಂಚೆ ನಾವು ಟೀ ಮಾರ್ತಾ ಇದ್ವಿ, ಅಂದರೆ ಹೋಟೆಲ್ ಇತ್ತು. ಹೋಟೆಲ್ದಲ್ಲಿ ನೀರು ಹಾಕೋದು, ಪಾತ್ರೆ ತೊಳೆಯೋದು, ಎಲ್ಲರೂ ಟೀ ಕುಡೋದಂಥ ಕಪ್ಗಳನ್ನು ತೊಳೆದು, ಅವುಗಳಿಂದ ಬಂದಂಥ ಒಂದು ಸ್ವಲ್ಪ ಸ್ವಲ್ಪ ಆದಾಯದಿಂದ ನಾವು ಬೆಳೆದು ಶಾಲೆ ಕಲಿತು ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ನಮ್ಮ ಸ್ವಂತ ಊರು ಹಳ್ಳದಗೆನ್ನೂರು ಗ್ರಾಮದಲ್ಲಿ ಮುಗಿಸಿದೆ. ಪ್ರೌಢ ಶಿಕ್ಷಣವನ್ನು S Y S high school ರೋಣಿಹಾಳದಲ್ಲಿ ಕಲಿತೆ. ಜೊತೆಗೆ ಪದವಿಯನ್ನು ನಮ್ಮ ಅಂದರೆ ಪಿ ಯು ಕಾಲೇಜನ್ನು ನಾವು ಬಿಜಾಪುರ ಪಿ ಯು ಕಾಲೇಜಿನಲ್ಲಿ ಕಲಿತೆ. ಜೊತೆಗೆ D Ed government T T I ಹುನಗುಂದಲ್ಲಿ ಮುಗಿಸಿ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಎರಡು ಸಾವಿರದ ಏಳರಲ್ಲಿ ಆಯ್ಕೆಯಾದೆ. ನಂತರ ಕೆ ಎ ಎಸ್ ಮಾಡಬೇಕನ್ನುವಂಥ ಆಸೆ ಆಯಿತು. ಡಿಗ್ರಿ ಮುಗಿಸ್ಕೊಂಡು ಕೆ ಎ ಎಸ್ ಅಪ್ಲಿಕೇಶನ್ ಹಾಕಿದೆ. ಮೊದಲ ಒಂದು ಚಾನ್ಸ್ನಲ್ಲೇ ನಾನು ಕೆ ಎ ಎಸ್ ಸಕ್ಸಸ್ ಕಂಡಿದ್ದೀನಿ ಅಂದರೆ ಅದಕ್ಕೆ ನನ್ನ ಹಿರಿಯರ ಆಶೀರ್ವಾದ, ನನ್ನ ತಂದೆ ತಾಯಿಗಳ ಪಟ್ಟಂಥ ಪರಿಶ್ರಮ. ನಿಜವಾಗ್ಲೂ ಈ ಸಂದರ್ಭದಲ್ಲಿ ಅವರೆಲ್ಲರನ್ನ ಕಲಿಸಿದ ಗುರುಗಳನ್ನ, ಹೆತ್ತ ತಂದೆ ತಾಯಿಗಳನ್ನು, ಹೊತ್ತ ಸಮಾಜವನ್ನು ಎಲ್ಲರನ್ನೂ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋದು ನನ್ನ ಕರ್ತವ್ಯ ಅಂತ ಭಾವಿಸ್ತೀನಿ ಸರ್ ನಾನು.
ಹ್ಞೂ, ಅಂದರೆ ಮೊಟ್ಟ ಮೊದಲ ಪ್ರಯತ್ನದಲ್ಲೇ ತಾವು K A S flying with smile ಅಂತ ಹೇಳ್ತಾರಲ್ಲ, ಆ ರೀತಿ ಆಯಿತು ತಮಗೆ.
ಖಂಡಿತ ಸರ್, ಖಂಡಿತ. ಮೊದಲೇ ಮೊದಲ ಚಾನ್ಸಲ್ಲಿ ಯಶಸ್ವಿ ಆಗಿದ್ದೀವಿ ಅಂದರೆ ಅಷ್ಟು ಕಷ್ಟ ಅನುಭವಿಸಿಲ್ಲ ಅಂತ ನನಗೂ ಅನಿಸುತ್ತೆ ಈ ಒಂದು ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಫ್ಯಾಮ್ಲಿ ಬ್ಯಾಕ್ಗ್ರೌಂಡಿಂದ ಭಾಳ ಕಷ್ಟ ಅನುಭವಿಸಿದ್ದೀನಿ, ಭಾಳ ಬಡತನದಿಂದ ಬಂದಿದ್ದೀನಿ. ನಾನು ಒಂದು ಬುಕ್ಕ ತೊಗೊಂಡು ಓದಲಿಕ್ಕೂ ಕೂಡ ರೊಕ್ಕ ಇರಲಿಲ್ಲ, ಹಣ ಇರಲಿಲ್ಲ.
ಹ್ಞೂ
ಬೇರೆಯವ್ರು ಯಾರಾದರೂ ಓದಿಬಿಟ್ಟಂಥದ್ದನ್ನು ಓದ್ತಿದ್ದೆ, ಲೈಬ್ರರಿಯಲ್ಲಿ ಇಸ್ಕೊಂಡು ಓದ್ತಿದ್ದೆ. ಜೊತೆಗೆ ಯಾರಾದರೂ ನಮ್ಮ ಫ್ರೆಂಡ್ ಇದ್ದರು, ಡಿ ಎಡ್ ನಾವು ಟೀಚರ್ ಅಪಾಯಿಂಟ್ಮೆಂಟ್ ಆಗ್ಬೇಕಾದ್ರೆ ಅವ್ನು ಮಲಗಿದ ಮೇಲೆ ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ಅವನ ಪುಸ್ತಕವನ್ನು ಓದಿ ಪಾಸ್ ಆದಂಥ ಉದಾಹರಣೆ ಇದೆ.
ಹ್ಞೂ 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 ಹ್ಞೂ
ಅಷ್ಟೊಂದು ಅಂದರೆ ದುಡ್ಡು ಕೊಡಲಿಕ್ಕೆ ಅಷ್ಟು ನಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಭಾಳ ವೀಕ್ ಇತ್ತು. ಜೊತೆಗೆ ನಾನು
ನಿಜವಾಗ್ಲೂ ಒಂದು ಕಾರ್ಮಿಕ ವರ್ಗದಿಂದನೇ ತಾವು ಬಂದಿದ್ದೀರಿ. ಏಕೆಂದರೆ ಕೂಲಿ ಕಾರ್ಮಿಕ ವರ್ಗದಲ್ಲಿ ತಮಗೆ ಅಷ್ಟು ಫೆಸಿಲಿಟಿ ಇರಲ್ಲ, ಸೌಕರ್ಯ ಇರಲ್ಲ. ಆದರೂ ಕೂಡ ಅದನ್ನು ಬದಿಗೊತ್ತಿ ಏನಾದರೂ ಒಂದು ಹಠ ಸಾಧನೆ ಮಾಡಬೇಕು, ಆ ಮೂಲಕ ನಾನು ಶಂಕರ್ ಅನ್ನೋದು ತೋರಿಸ್ಕೊಡ್ಬೇಕು ಅನ್ನೋದನ್ನು ತಮ್ಮ ಮನಸ್ಸಿನಲ್ಲಿ ಇತ್ತು.
ಖಂಡಿತ ಸರ್. ಬಿಜಾ ಎಸ್ ಎಲ್ ಸಿ ಮುಗೀತು, ಇನ್ನೇನು ಪಿ ಯು ಸಿ ಕಲಿಬೇಕು, ಮನೆಯಲ್ಲಿ ದುಡ್ಡಿಲ್ಲ, ಹೇಗೆ ಮಾಡೋದು ಅಂತ ಅನ್ನೋದ್ರಾಗ ನಮ್ಮ ಸಹೋದರಿ, ನಮ್ಮ ದೊಡ್ಡಪ್ಪನ ಮಗಳು ಸುನಂದ ಅನ್ನುವಂಥವ್ರು ಕರ್ಕೊಂಡು ಹೋಗಿ ನನ್ನ ಅವ್ರ ಮನೆಯಲ್ಲಿ ಇಟ್ಕೊಂಡು ನನಗೆ ಊಟ ಹಾಕಿ ಶಾಲೆ ಕಲಿಸಿ ನನ್ನನ್ನು P U second year science ಮಾಡಿಸಿ P U second year first ಕ್ಲಾಸ್ನಲ್ಲಿ ಪಾಸ್ ಮಾಡಲಿಕ್ಕೆ ಅವರೇ ಕಾರಣ. ಈ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೊಳ್ಬೇಕು ಅನ್ನುವಂಥ ಒಂದು ಆಸೆ ಆಗುತ್ತೆ ಸರ್ ನನಗೆ.
ಇಲ್ಲ ಶಂಕರ್, ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದು ಸಾಧನೆ ಮಾಡಲಿಕ್ಕೆ ಏನಾದರೂ ಒಂದು ಗುರಿ ಇಟ್ಕೋತಾರೆ. ಅಂದರೆ ಯಾವುದೇ ಒಂದು ನೋವನ್ನು ಮರಿಬೇಕು, ಅಥವಾ ತಾನು ಈ ಮಟ್ಟಕ್ಕೆ ಒಂದು ಬೆಳಿಬೇಕು, ಅಥವಾ ಯಾರವರು ನಮ್ಮನ್ನು ಹೀಯಾಳಿಸಿರ್ಬೋದು, ಆ ಥರ ಯಾವುದಾದ್ರೂ ಒಂದು ಅನುಭವ ಈ ಒಂದು ಸಾಧನೆ ಹಾದಿಯಲ್ಲಿ ತಮಗೆ ಇತ್ತ ಏನು ಹೇಳಿ?
ತುಂಬ ಇದೆ ಸರ್. ಬಡತನದಲ್ಲಿ ಇನ್ನೊಬ್ಬರು ಅನುಭವಿಸ್ತಕ್ಕಂಥ ಸುಖ ನಮಗೆ ಯಾಕಿಲ್ಲ, ಹಾಗಾದರೆ ನಮಗೆ ನಮಗೆ ಅಷ್ಟೇ ಕಷ್ಟ ಯಾಕೆ ಕೊಟ್ಟಿದ್ದಾನೆ ದೇವರು? ಅವಾಗ ನಾನು ಓದ್ತಾ ಓದ್ತಾ ಒಂದು ಸತ್ಯವನ್ನು ಕಂಡುಕೊಂಡೆ. ಬಡವನಾಗಿ ಹುಟ್ಟಿದ್ದು ನಮ್ಮ ತಪ್ಪಲ್ಲ, ಆದರೆ ಬಡವನಾಗಿ ಸಾಯೋದು ಮಾತ್ರ ಖಂಡಿತ ನಮ್ಮ ತಪ್ಪು ಅನ್ನುವಂಥ ಒಂದು ನಿರ್ಧಾರ, ಒಂದು ಸುಭಾಷಿತವನ್ನು ಓದಿದ ಮೇಲೆ ನಾನೊಂದು ನಿರ್ಧಾರ ಮಾಡಿದೆ. ಹೌದಪ್ಪ, ಇಷ್ಟೆಲ್ಲ ಕಷ್ಟ ಇದೆ, ನಮ್ಮ ತಂದೆ ತಾಯಿಗಳು ಇಷ್ಟೊಂದು ಕಷ್ಟ ಯಾಕಿದೆ, ನನಗೆ ಯಾಕೆ ಕಷ್ಟ ಇದೆ, ಅವ್ರಿಗೆ ಯಾಕೆ ಅಷ್ಟು ಸುಖ ಇದೆ, ಅವ್ರು ಯಾಕೆ ಅಷ್ಟೊಂದು ಸಂತೋಷವಾಗಿದ್ದಾರೆ, ನಾವು ಯಾಕೆ ಇಷ್ಟೊಂದು ಕಷ್ಟದಲ್ಲಿದ್ದೀವಿ, ಇದನ್ನೆಲ್ಲವುಗಳನ್ನು ಇದು ಮಾಡಿ ನಾನು ಓದಬೇಕು, ಓದಿಸಿ ನಾನು ಸಮಾಜದಲ್ಲಿ ಅವ್ರಿಗಿಂತಲೂ ಮೇಲೆ ಬರಬೇಕು ಅನ್ನೋದಂಥ ಒಂದು ಛಲ ಬಂತು. ಆ ಒಂದು ಬಡತನ ನನಗೆ ಯಾವ ಯೂನಿವರ್ಸಿಟಿ ಕಲಿಸ್ಕೊಟ್ಟಿಲ್ಲ. ನನಗೆ ಹಸಿವು, ನನ್ನ ಬಡತನ ನನಗೆ ಕಲಿಸ್ಕೊಟ್ಟಂಥ ಒಂದು ಪಾಠವನ್ನು ಜಗತ್ತಿನ ಯಾವ ಯೂನಿವರ್ಸಿಟಿನೂ ಕಲಿಸ್ಕೊಡೋಕ್ಕಾಗಲ್ಲ. ಇವತ್ತಿನ ದಿನ ನಾವು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದೀನಿ ಅಂದರೆ ಅದೇ ಆ ಬಡತನ ಮತ್ತು ಹಸಿವು ಕಲಿಸಿಕೊಟ್ಟಂಥದ್ದು. ಜೊತೆಗೆ ನನ್ನ ತಂದೆ ತಾಯಿಗಳು ಕಷ್ಟ ಪಟ್ಟಂಥ ಪರಿಶ್ರಮ ನನ್ನನ್ನು ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಸಿದೆ ಅಂತ ನಾನು ಅನ್ಕೋತೀನಿ ಸರ್ ನಾನು.
ಈಗ ಅರಿವೇ ಗುರು ಅನ್ನೋದು ತಾವು ಏನು ಹೇಳ್ತಾ ಇದ್ದೀರಲ್ಲ, ನಮ್ಮ ನಮ್ಮ ಅನುಭವನೇ ನಮ್ಮ ರೆಸ್ಕ್ಯೂ ಮಾಡ್ತದೆ, ಹೌದಲ್ಲ ಶಂಕರ್? ಈ ಒಂದು ಸಂದರ್ಭದಲ್ಲಿ ಭಾಳಷ್ಟು ಜನಕ್ಕೆ ಏ ಪಾಪ ತಂಪಾಡಿಗೆ ತಾವು ಓದ್ಕೊತ ಹೋಗ್ತಾ ಇರ್ತಾರೆ, ಅಥವಾ ಏನೋ ಒಂದು ಶಿಕ್ಷಣದಲ್ಲಿ ಹೋಗಬೇಕು ಅಂತ ಇಷ್ಟಪಟ್ಟಿರ್ತಾರೆ.
ನಿಜ ಸರ್.
ಆದರೆ ಅದಕ್ಕೆ ಅಲ್ಲಿ ಏನು ಹೋಗ್ತೀಯಾ, ಅದು ಯಾಕೆ ಓದ್ತೀಯಾ, ಇದು ಮಾಡಿದರೆ ನಿನ್ನ ಕೆಲಸ ಆಗೋದಿಲ್ಲ, ಇಲ್ಲಿ ನೌಕರಿ ಸಿಗೋದಿಲ್ಲ, ನೀ ಮಾಡೋದೆಲ್ಲ ವೇಸ್ಟು, ಯಾಕೆ ಸುಮ್ಮನೆ ಹಿಂಗೆ ಮಾಡ್ತಿದ್ಯಾ ಅಂತ ಸಾಕಷ್ಟು ಜನ ಇಂಥ ಒಂದು ಸಲಹೆ ಕೊಟ್ಟವರು ಇರ್ತಾರೆ.
ಇದಾರೆ ಸರ್.
ತಮಗೆ ಇಂಥ ಯಾವುದಾದ್ರೂ ಒಂದು ಸಲಹೆ ಬಂದಿದ್ವಾ ಏನು ಶಂಕರ್ ಅವರೇ?
ಸರ್ ಸಾವಿರಾರು ಬಂದಿದ್ದಾವೆ. ಅದರಲ್ಲಿ ಒಂದು ಇತ್ತೀಚಿನ ಒಂದು ಉದಾಹರಣೆ ಅಂದರೆ, ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಕೆ ಎ ಎಸ್ ಮಾಡಬೇಕಂತ ಆಸೆ ಆಯಿತು.
ಹೇಳಿ.
ಪ್ರಿಲಿಮ್ಸ್ ಪಾಸ್ ಆದಮೇಲೆ ಮೇನ್ ಸ್ಟಡಿ ಮಾಡ್ತಾ ಇದ್ದೆ, ಎಲ್ಲವುಗಳನ್ನು ಬಿಟ್ಟು ಡೆಡಿಕೇಶನ್ ಮಾಡ್ತಾ ಇದ್ದೆಲ್ಲ.
ಹ್ಞೂ
ಅವಾಗ ಅಂದರೆ ಎಷ್ಟೋ ಜನ ಅಂದರು, ಏನು ಮಾಡ್ತಾ ಇದೀಯಾ ಗೊತ್ತಾ ನಿನಗೆ, ಇದು ಕೆ ಎ ಎಸ್ ಅಪ್ಪ, ಕೆ ಎ ಎಸ್ ಅಂದರೆ ದುಡ್ಡು ಬೇಕು, ಎಲ್ಲ ಜನ ಬಲ ಬೇಕು, ಬೆಂಬಲ ಬೇಕು, ರಾಜಕೀಯ ಬಲ ಬೇಕು, ಹಣ ಬಲ ಬೇಕು, ನಿನಗೇನೂ ಇಲ್ಲ, ನಿನಗೆ ಹೊಟ್ಟೆ ತುಂಬ ಒಂದು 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 ಹೊತ್ತಿನ ಊಟ ಇಲ್ಲ, ಸರಿಯಾಗಿ ನೀವು ಮೈ ತುಂಬ ಸಾಲ ಇದೆ, ಅಂಥದ್ರಲ್ಲಿ ಕೆ ಎ ಎಸ್ ಮಾಡ್ತೀನಿ ಅನ್ನೋಂಥ ಎಂಥ ಹುಚ್ಚುತನ ಇದೆ ನಿಮ್ಗೆ ಅಂದ್ಕೊಂಡು ಸಾವಿರಾರು ಜನ ಬೈದಿದ್ದಾರೆ.
ಹ್ಞೂ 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 ಹ್ಞೂ
ನಾನು ಸೀನಿಯರ್ಸ್ಗೆ ಹೋಗಿ ಕೇಳಿದರೆ, ಇಲ್ಲ ವ್ಯವಸ್ಥೆನೇ ಹಂಗಿದೆ, ಅದು ಏನು ಮಾಡೋಕ್ಕಾಗಲ್ಲ, ನಿಮ್ಮಂಥವ್ರಿಗೆ ಅದು ದೊರಕಂಗಿಲ್ಲ ಅಂತ ಹೇಳಿದರು.
ಹ್ಞೂ ಈ ಖಡಖಂಡಿತವಾಗಿ ಮುಖದೆದ್ರಿಗೆ ಹೇಳಿದ್ದಾರೆ.
ನಾ ನಿಜವಾಗ್ಲೂ ನಾನು ಕೆ ಎ ಎಸ್ನಲ್ಲಿ ಯಾರಾದರೂ ಫೇಲ್ಯೂರ್ ಆದವ್ರನ್ನೂ ಕೂಡ ಭೇಟಿಯಾಗಿದ್ದೀನಿ, ಸಕ್ಸಸ್ ಆದವ್ರನ್ನೂ ಕೂಡ ಭೇಟಿಯಾಗಿದ್ದೀನಿ. ಅವರು ಈ ಹಿಂದಿನ ವ್ಯವಸ್ಥೆಯನ್ನೇ ಪದೇ ಪದೇ ನಮಗೆ ರಿಪೀಟ್ ಮಾಡ್ತಾಯಿದ್ರು.
ಹ್ಞೂ
ಇಲ್ಲ ಅದು ಹಾಗಿದೆ, ಕೆ ಪಿ ಎಸ್ ಸಿ ಅಂದ್ರೇ ಬಹಳಷ್ಟು ನಮ್ಮಂಥವ್ರಿಗೆ ಬಡವ್ರಿಗೆ ನಿಲುಕಲಾರಂಥ ನಕ್ಷತ್ರ ಅದು, ಅಂಥವುಗಳು ನೀವು ನೀವು ಹೆಂಗೆ ಆಗ್ತೀರಿ ಅಲ್ಲಿ, ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ
ಈ ಸದ್ಯಕ್ಕೆ ನಾ ಹೇಳಿದ ಮಾತು ನಿಂಗೆ ನಂಬಂಗಿಲ್ಲ, ಬಟ್ ನಾಳೆ ನೀನು ಫೇಲ್ಯೂರ್ ಆದಮೇಲೆ ಅವಾಗ ನನ್ನ ಮಾತು ನಿಮ್ಗೆ ಅರ್ಥ ಆಗ್ತಾವ ಅಂತ ಹೇಳಿದರು.
ಹಾಂ ಹ್ಞೂ
ಅವೆಲ್ಲವುಗಳನ್ನು ನಾನು ತಲೆ ಹಾಕೊಳ್ಳಾರ್ದ ನಾನು ದೇವ್ರ ಮೇಲೆ ಭಾರ ಹಾಕಿದೆ. ಈಗಾಗಲೇ ದೇವ್ರು ನನಗೊಂದು ಪ್ರಾಥಮಿಕ ಶಾಲಾ ಶಿಕ್ಷಕ ಹುದ್ದೆ ಕೊಟ್ಟಿದ್ದಾನೆ. ಮಕ್ಕಳ ಜೊತೆ ನಾನು ಅನ್ಯೋನ್ಯವಾಗಿದ್ದೀನಿ, ಸಂತೋಷದಿಂದ ಇದ್ದೀನಿ. ಇದು ನನ್ನ ಪ್ರತಿಭೆಗೆ ನಾನು ಹೊರಗಲ್ ಹಚ್ಚಿ ನೋಡ್ಕೋಬೇಕು, ಆಗಲಿ ಬಿಡಲಿ, ಆದರೆ ನಂದು ಅದೃಷ್ಟ, ಆಗದೇ ಇದ್ದರೆ ನನಗೊಂದು ಒಳ್ಳೆಯ ಪಾಠ ಸಿಗತ್ತಾ, ಇನ್ನೊಬ್ರಿಗೆ ಮಾರ್ಗದರ್ಶನ ಮಾಡಲಿಕ್ಕೆ ನನಗೊಂದು ಅನುಭವ ಸಿಗತ್ತ ಅನ್ನೋ ತಗೊಂಡು ಪ್ರಯತ್ನ ಮಾಡಿದೆ. ಇವತ್ತಿನ ದಿನ ಯಾರು ಆಗೋದಿಲ್ಲ ಅಂತಂದವರು ಫೋನ್ ಮಾಡಿ ಕಂಗ್ರ್ಯಾಟ್ಸ್ ಹೇಳಿದರು.
ಹ್ಞೂ ಹ್ಞೂ
ಏ ನಿಜವಾಗ್ಲೂ ಎಂಥ ಅದ್ಭುತ ಸಾಧನೆ ಮಾಡಿದಿರಿ, ನಮಗೆ ಆಗ್ಲಾರ್ದ ನೀವು ಮಾಡಿದಿರಿ, ನಮ್ಮ ಮಾದರಿ ಆಗಿದ್ದೀರಿ ಅಂತ ತಿಳ್ಕೊಂಡು ಒಂದು ಫೋನ್ ಮಾಡಿ ಹೇಳ್ತಾರಲ್ಲ, ಇದಕ್ಕಿಂತ ಒಂದು ಸಾಧನೆ ಬೇಕಿಲ್ಲ ಅಂತ ಅನ್ಸತ್ತೆ ನನಗೆ.
ನಾವು ಗೆದ್ದಾಗೆಲ್ಲ ನಮ್ಮ ಬೆನ್ನು ತಟ್ಟೋರು ಜಾಸ್ತಿ ಜನ. ನಮ್ಮ ಸ್ನೇಹಿತರಿರ್ಬೋದು ಅಥವಾ ಇನ್ನೊಬ್ಬರು ಇರ್ಬೋದು, ಅವರು ಸೋತಾಗ ಇನ್ನೂ ಒಂದು ಏನು ಕೆಳ ಹೋಗಲಿ ಅನ್ನೋ ಅಂತ ಬಯಸೋರೇ ಜಾಸ್ತಿ ಜನ. ಏನಂತೀರಿ ಶಂಕರ್?
ನಿಜ ಸರ್. ನಾವು ಏನು ಇತ್ತೀಚೆಗೆ ಒಂದು ಗಾದೆ ಮಾತು ಓದಿದೆ ನಾನು, ನೀವು ಸಾಧನೆ ಮಾಡಿದಾಗ ನಿಮ್ಮ ಬೆನ್ನ ತಟ್ಟುವ ನೆಪದಲ್ಲಿ ನಿಮ್ಮ ಬೆನ್ನ ಹತ್ತುವರ ಸಂಖ್ಯೆ ಜಾಸ್ತಿ ಆಗತ್ತಂತೆ.
ಹ್ಞೂ
ಆ ಒಂದು ಅದೇ ಮಾತಿನಂತೆ ಇವತ್ತಿನ ದಿನ ನಾವು ನಾವು ಏನು ಹತ್ತಿದ್ದೇವಲ್ಲ, ನಾವು ಏನು ಬೆಳೆದಿದ್ದೇವೋ, ಈ ಬೆಳವಣಿಗೆ ಆಗಲಿಕ್ಕೆ ಸಾವಿರಾರು ಜನ ಕಾರಣೀಭೂತರಿದ್ದಾರೆ.
ಹೌದು.
ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು. ನಾವು ಹತ್ತಿದ ಏನೇನು ಯಾವತ್ತೂ ಒದಿಬಾರ್ದು.
ಹ್ಞೂ.
ಜೊತೆಗೆ ನಮಗೆ ನಮ್ಮನ್ನು ಬಯಸಿ ನಮ್ಮನ್ನು ಒಂದು ಆಸೆ ನಿರೀಕ್ಷೆ ಇಟ್ಟುಕೊಂಡು ನಮ್ಮ ಮೇಲೆ ಒಂದು ಭರವಸೆ ಇಟ್ಕೊಂಡು ಬರ್ತಾರಲ್ಲ, ಅವ್ರಿಗೂ ಕೂಡ ಒಂದು ಸಹಾಯ ಮಾಡುವಂಥ ಮನೋಭಾವ ನನ್ನ ಹತ್ರ ಯಾವತ್ತೂ ಇದೆ ಸರ್.